ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಗ್ರಾಮದಲ್ಲಿ viksitbharatsankalpyatra ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸದಸ್ಯರು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಕರಪತ್ರ ವಿತರಣೆ ಜೊತೆಗೆ ದೇಶದ ಏಕತೆ, ಸಮಗ್ರತೆ ಹಾಗೂ ನಾಗರಿಕರ ಕರ್ತವ್ಯ ಪಾಲನೆ ಕುರಿತ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
तेजी से आगे बढ़ रहा है। विकास की ये यात्रा।
ಪ್ರತಿಯೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅಲ್ತಫ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನೀಡಲಾಗಿದೆ. ಇದರಿಂದ ವ್ಯಾಪಾರ ಅಭಿವೃದ್ಧಿ ಜೊತೆಗೆ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಕಸ್ಟಮರ್ ಇದಕ್ಕೆ ಆಗಲಿ ಆಫೀಸ್ಗಳಾಗಲಿ ಹೋಗಿ ದುಡ್ಡು ಇಲ್ಲ ಏನು. ಅದಕ್ಕೋಸ್ಕರ ಜನ ಇದನ್ನ ಅರ್ಥಕೊಂಡು ಎಲ್ಲ ಬ್ಯಾಂಕ್ಗಳಾಗಲಿ ಆಫೀಸ್ಗಳಾಗಲಿ ಏನು ಸಬ್ಸಿಡಿ ದರದಲ್ಲಿ ಒಳ್ಳೆ ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಸರ್. ಏನು ಗೊತ್ತಾ, ನಮ್ಮ ಈ ಮೋದಿ ಮಾಡ್ದಂಗೆ ಯಾರೇ ಪ್ರಧಾನಮಂತ್ರಿ ಯಾರು ಮಾಡಿಲ್ಲ. ದಯವಿಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಮೇಲೆ ಇತ್ತೀಚೆಗೆ ಬಂದಿರತಕ್ಕಂಥ ಹೊಸದಾಗಿ
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಬ್ಬರಾಯಪ್ಪ, ಕೇಂದ್ರ ಸರ್ಕಾರ ಬಡವರ, ರೈತರ ಅಭಿವೃದ್ಧಿಗಾಗಿ ಉತ್ತಮ ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಯೋಜನೆಗಳ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದರು.
ನಡ್ಕೋಬೇಕು, ಯೋಜನೆಗಳ ಬಗ್ಗೆ ಸವಿವರವಾಗಿ ಹೇಳಬೇಕು. ಹಾಗಾಗಿ ಅನಕ್ಷರಸ್ಥರೇ ಜಾಸ್ತಿ ಇರಬೇಕಾದ್ರೆ, ಅಕ್ಷರಸ್ಥರ ಸಂಖ್ಯೆ ಕಮ್ಮಿ, ಅನಕ್ಷರ ಜಾಸ್ತಿ ಇರಬೇಕಾದ್ರೆ ಅವರ ಅನಕ್ಷರರಿಗೆ ಯಾವ ರೀತಿ ಸಾಲ ಸೌಲಭ್ಯಗಳನ್ನ ಬ್ಯಾಂಕ್ಗಳಿಂದ ಪಡ್ಕೋಬೇಕು, ಈ ಯೋಜನೆಗಳನ್ನ ಯಾವ ರೀತಿ ಸದುಪಯೋಗ ಪಡಿಸ್ಬೇಕು. ಆಮೇಲೆ ಈ ವಿಶ್ವಕರ್ಮದ ಕರಕುಶಲ ಕರ್ಮಿಗಳಿಗೆ ಈಗ ತಂದಿರತಕ್ಕಂಥ ಯೋಜನೆ ಭಾರಿ ಅತ್ಯುತ್ತಮವಾಗಿದೆ.
ಈ ಸಾಲ ಪ್ರತಿ ಒಂದು ವರ್ಷದಲ್ಲಿ
ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಸಮಾಲೋಚಕ ಶಿವಾನಂದ್, ಸಾರ್ವಜನಿಕರು ತಮ್ಮ ವ್ಯಾಪ್ತಿಯಲ್ಲಿನ ಬ್ಯಾಂಕ್ಗಳಿಗೆ ತೆರಳಿ ಸಾಲ ಸೌಲಭ್ಯ ದೊರಕಿಸಿಕೊಡುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ಪಡೆದು ನೋಂದಾಯಿಸಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಲೋನ್ಗಳು ಸಿಗೋದಿಲ್ಲ. ಎಜುಕೇಶನ್ ಲೋನ್ ಅಲ್ಲಿ ಏನಿದೆ ಅಂತ ಅಂದ್ರೆ, ನೀವು ನಿಮ್ಮ ಇನ್ಕಮ್ 4.5 ಲಕ್ಷಕ್ಕಿಂತ ಕಡಿಮೆ ಇದ್ರೆ ನಿಮಗೆ ಎಜುಕೇಶನ್ ಲೋನ್ ಕೊಡೋದ್ರ ಮೇಲೆ ಏನ್ ಬಡ್ಡಿ ಬೀಳುತ್ತೆ, ಆ ಬಡ್ಡಿನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡ್ತಾರೆ. ನೀವು ಬಡ್ಡಿ ಕಟ್ಟಬೇಕಾಗಿರೋದಿಲ್ಲ.